ಓಂ ಶ್ರೀ ಗುರು ಸಿದ್ಧಾರೂಢಾಯ ನಮಃ. ಗುರುಗಳ ಆಜ್ಞೆಯನ್ನು ಯಾರು ಪಾಲಿಸ್ತಾನೋ ಅವನೇ ನಿಜವಾದ ಶಿಷ್ಯ. ಅದಕ್ಕಿಂತ ದೊಡ್ಡ ತಪಸ್ಸಿಲ್ಲ, ಅದಕ್ಕಿಂತ ದೊಡ್ಡ ಪೂಜೆ ಇಲ್ಲ. ಆಜ್ಞಾ ಪರಿಪಾಲನೆ ಏನೈತಲ್ಲ ಅದು ಎಲ್ಲರಿಗೂ ಬರುವಂಥದ್ದಲ್ಲ. ಯಾಕಂದ್ರೆ ನಮ್ಮ ಶಾಣೆತನ ನಾವಲ್ಲಿ ಏನಾರ ಪ್ರದರ್ಶನ ಮಾಡಕ್ಕೆ ಹೋಗ್ತಾ ಇರ್ತಿದ್ದೇವೆ. ದೊಡ್ಡ ಶಾಣೆಯರಾಗಿ ಗುರುಗಳಿಗೆ ಹೊಳ್ಳಿ ಹೇಳಕ್ ಹೋಗ್ತೀವಿ. ಅವರು ಎಲ್ಲ ಬಲ್ಲಿದರಿದ್ದಾರೆ, ಅವ್ರು ಹೇಳಿದ್ದಂಗೆ ಪಾಲಿಸೋದು ಒಂದ ನಮ್ಮ ಕರ್ತವ್ಯ ಹೊರತು ಉಲ್ಟಾ ಮಾತಾಡಿದ್ವಿ ಅಂದ್ರೆ ನಾವು ಶಿಷ್ಯರ ಅಲ್ಲ. ಯಾಕಂದ್ರೆ ಪರಮಾತ್ಮನ ಮುಂದೆ ನಾವೆಂತ ದೊಡ್ಡ ಶಾಣೆತನ ತೋರಿಸ್ಲಿಕ್ಕೆ ಸಾಧ್ಯ? ಅವರು ನಮ್ಮ ಮುಂದಿನ ಕಲ್ಯಾಣವನ್ನು ಅರಿತೇ ಆಜ್ಞೆ ಮಾಡಿರ್ತಾರೆ. ಗುರುವೇ, ನಿಮ್ಮ ಆಜ್ಞೆಯನ್ನು ಮೀರದೇ ನಡೆದವನು ನರನಲ್ಲನವನು ಪರಮಾತ್ಮನು ಅಂತ ಹೇಳಿದ್ದಾರೆ. ಆಜ್ಞಾಪಾಲನೆ ಶಿಷ್ಯನ ಪ್ರಥಮ ಲಕ್ಷಣ. ಅವರು ಮುಂದೆ ಏನೋ ಸಮಸ್ಯೆ ಇದ್ದದನ್ನ ಕಂಡೇ ಅದಕ್ಕೆ ದಾರಿ ತೋರಿಸಿರ್ತಾರ. ನಾವು ಅವ್ರ ಮುಂದೆ ಶಾಣ್ಯರಾಗಕ್ಕೆ ಹೋಗಬಾರ್ದು. ಅವ್ರು ಹೇಳಿದ್ದು ತತ್ವಬಲ್ಲ ಜ್ಞಾನಿಯ ಕೂಡ ಕತ್ತೆಯಂತೆ ಬೆನ್ ಹತ್ತಿರಬೇಕು ಅಂತ ಹೇಳ್ಯಾರ. ಅಲ್ಲಿ ಶಾಣ್ಯರಾಗಿ ಬೆನ್ ಹತ್ತಬಾರದು. ಅವ್ರು ಏನು ಹೇಳ್ತಾರೋ ಆಯ್ತ್ರಪ್ಪ, ನಿಮ್ಮ ಆಜ್ಞೆನೇ ನಮಗೆ ಶಿರಸಾಮಾನ್ಯ ಅನ್ನುವಂಥವನೇ ನಿಜವಾದ ಶಿಷ್ಯ. ಒಮ್ಮೆ ಸಿದ್ಧಾರೂಢಪ್ಪಂದು ರಾಮನವಮಿ ಉತ್ಸವ ಅಜ್ಜನ್ ತೊಟ್ಲಾಗ ಹಾಕಿ ಜನ್ಮೋತ್ಸವವನ್ನು ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡಿದ್ರು. ಮುಗಿದ ಮ್ಯಾಲ ಮರುದಿನ ಎಲ್ಲರೂ ಪಾಳೆ ಹಚ್ಚಿ ನಮಸ್ಕಾರ ಮಾಡಿ ಅಪ್ಪೋರ ಆಶೀರ್ವಾದ ತಗೊಂಡು ತಮ್ಮ ತಮ್ಮ ಊರಿಗೆ ಹೊಳ್ಳಿ ಹೊಂಟಿದ್ರು. ಗದಗಿನ ಡಾಕ್ಟರ್ ದತ್ತೋಬರಾವ್ ಅಂತ ಹೇಳಿ ಮುಲ್ಕಿ ಡಾಕ್ಟರ್, ಬಹಳ ನಿಷ್ಠಾವಂತ ಶಿಷ್ಯ, ನಿಷ್ಠಾವಂತ ಭಕ್ತವ, ಸಿದ್ಧಾರೂಢಪ್ಪನ ಮ್ಯಾಲ ನಿಷ್ಠ. ಅವನು ನಮಸ್ಕಾರ ಮಾಡಿ ಬಂದ, ಸಂಸಾರ ಸಮೇತ ಬಂದಿದ್ದ. ಯಪ್ಪ, ನಾವು ಊರಿಗೆ ಹೋಗಿ ಬರ್ತೀವ್ರಿ ಅಂತ ನಮಸ್ಕಾರ ಮಾಡಿದ. ಸಿದ್ಧಾರೂಢ ಅಜ್ಜರು ಅಂದ್ರು, ದತ್ತೋಬರಾವ್ ನೀವು ಹೋಗಬಾರದು, 4 ದಿವಸ ನಮ್ಮ ಮಠದಾಗಿರ್ಬೇಕಂದ್ರು. ನಿಜವಾಗಿಯೂ ಬಹಳ ಒತ್ತಡ ಇತ್ತು ಅವನಿಗೆ. ಊರು ಬಿಟ್ಟು ಬಂದು 4-5 ದಿನ ಆಗಿತ್ತು, ಹೊಳ್ಳಿ ಹೋಗ್ಬೇಕಾಗಿತ್ತು. ಒತ್ತಡ ಇದ್ರೂ ಸಹಿತ ಗುರುಗಳ ಆಜ್ಞೆ ಆಗೈತಂದ್ರೆ ಮುಗೀತು, ಮುಂದೆ ಮಾತಾಡಂಗಿಲ್ಲ. ಆಯ್ತ್ರಿ ಅಪ್ಪ ಅಂತ ನಮಸ್ಕಾರ ಮಾಡಿ 4 ದಿನ ಮಠದಾಗಿರಕ್ ತಯಾರು ಮಾಡಿ ಮತ್ತೆ ವಾಪಸ್ ಸ್ಕೂಲಿಗೆ ಬಂದ್ರು. ಮರುದಿನ ಅಂದ್ರ ದತ್ತೋಬರಾವ್ ಕೆಮ್ಮು ಚಲುವಾತು. ಅದು ಸಣ್ಣಕ್ಕೆ ಕೆಮ್ಮು ಕೆಮ್ತಾ ಕೆಮ್ತಾ ಎಟ್ಟು ಹೆಚ್ಚಾತಪ್ಪ ಅಂದ್ರ ರಕ್ತ ಬರಾಕತ್ತು ಕೆಮ್ಮಿನೊಳಗೆ. ಕ್ಯಾಕ್ರ ಉಳಿದಂದ್ರೆ ರಕ್ತ ಬರಾಕತ್ತು. ಅಷ್ಟೇ ಅಲ್ಲ, ಮಧ್ಯಾಹ್ನ ಹೊತ್ತಿಗಂದ್ರೆ ಜ್ವರ ವಿಪರೀತ ತೆಲಿಗೇರಿ ಪ್ರಜ್ಞಾ ತಪ್ಪಿ ಬಿದ್ದು ಬಿಟ್ಟ. ಅವನ ಹೆಂಡತಿ ವರದಾಬಾಯಿ ಅಂತ ಹೇಳಿ ಗಾಬರಿಯಾಗಿ ಅಳ್ಕೊಂತ ಒಡ್ಕೊಂತ ಬಂದು ಸಿದ್ಧಾರೂಢಪ್ಪನ ಮುಂದೆ ಹೇಳಿದ್ಲಿ, ಅಪ್ಪ ಪ್ರಜ್ಞಾ ತಪ್ಪಿ ಬಿದ್ದಾನ್ರಿ, ದಯಮಾಡಿ ನೀವು ಅವನು ಆರಾಮ್ ಮಾಡ್ಬೇಕಪ್ಪ ಅಂತಂದ ಕೂಡಲೇ ಸಿದ್ಧಾರೂಢ ನಸುನಕ್ಕರಂತ.
ಏನು ಚಿಂತೆ ಮಾಡಬೇಡ, ಎಲ್ಲ ಸರಳ ಆಗ್ತೈತೆ, ಆರಾಮಾಕೈತೆ, ನೀ ಅಳಬೇಡ ಅಂತ ಅವ್ರಿಗೆ ಮತ್ತೆ ಅಭಯ ಕೊಟ್ಟು ವಾಪಸ್ ಕಳಿಸಿದ್ರು. ಅವತ್ತು ಇಡೀ ದಿನ ಹೋಯ್ತು, ಪ್ರಜ್ಞಾನ ಬರಲಿಲ್ಲ. ಮರುದಿನಕ್ಕಂದ್ರ ಪ್ರಜ್ಞಾ ಬಂತು, ಆದರೆ ರೋಗಿಯ ಮೂಗಿನಿಂದ ರಕ್ತ ಹಿಂಗ್ ಸುರಿಯಕತ್ತಂದ್ರ ವಿಪರೀತ ರಕ್ತಸ್ರಾವ. ಅವನು ಏನು ಮೈ ಮೇಲೆ ಎಚ್ಚರಿಲ್ಲ, ಪ್ರಜ್ಞಾ ಹೋಗ್ಬಿಡ್ತು, ಮೂಗಿನ ರಕ್ತ ಸುರಿಯಕತ್ತು, ಇನ್ನು ಸತ್ತ ಹೆಣ, ಇನ್ನು ಉಳಿಯಂಗಿಲ್ಲ ನನ್ನ ಗಂಡ ಅಂತ ಅಳ್ಕೊಂತ ಬಂದು ಶರಗೊಡ್ಡಿ ಸಿದ್ಧಾರೂಢರ ಮುಂದೆ ಬೇಡ್ಕೊಂಡ್ಲೆಪ್ಪ, ನನ್ನ ತಾಳಿ ಉಳಿಸ್ಕೊಡಿಯಪ್ಪ, ನನ್ನ ಗಂಡ ಸಾಯಕತ್ತೇನಪ್ಪ ಅಂತ ಅಳುವಾಗ ಸಮಾಧಾನ ಮಾಡಿ ನಡಿ, ನಾವು ಬರ್ತೀವಿ ನಡಿ, ನೋಡೋಣ ಏನಾಗೈತೆ ನಡಿ ಅಂತ ಸಿದ್ಧಾರೂಢರು ಅವ್ರ ಕೋಲಿಗೆ ಬಂದ್ರಂತ. ಇದು ಎಚ್ಚರ ತಪ್ಪಿತ್ತು, ಮೂಗ್ನಗರ ವಿಪರೀತ ರಕ್ತ ಹೊಂಟಿತ್ತು. ಅಪ್ಪವರು ಮಾತ್ರ ಗಾಬರಿ ಆಗ್ಲಿಲ್ಲ, ಉಳಿದವರೆಲ್ಲ ಗಾಬರಿ ಆಗಿದ್ರು. ನಸು ನಗುತ್ತಾ ಸಿದ್ಧಾರೂಢಪ್ಪವರು ತಮ್ಮ ಪಾವನವಾಗಿರುವಂಥ ಚರಣಗಳನ್ನ ರೋಗಿಯ ಹಣಿ ಮ್ಯಾಲ ಸ್ಪರ್ಶ ಮಾಡಿದ್ರು. ಅಪ್ಪನ ಪಾದದ ಮಹಿಮೆ ಎಂತದ್ರಿ, ಅವ್ರ ಪಾದ ಸ್ಪರ್ಶ ಆದ ಕ್ಷಣಕ್ಕನೆ ಅವನಿಗೆ ಮೈ ಮ್ಯಾಲ ಪ್ರಜ್ಞ ಬಂತು, ರಕ್ತ ಮೂಗ್ನ್ಯಾಗ ಬರೋದು ಬಂದಾತು. ಎಷ್ಟು ಚಮತ್ಕಾರ! ಎಲ್ಲಾ ಜನ ಸಂತೋಷದಿಂದ ನೀನು ಸಾಮಾನ್ಯನಲ್ಲಪ್ಪ ಸಿದ್ಧಾರೂಢ, ಮಾತಾಡುವಂತ ನಡೆದಾಡುವಂತ ದೇವರು ಅಂತ ಗುಣಗಾನ ಮಾಡಿದ್ರು. ಮರುದಿನಕ್ಕಂದ್ರ ಪೂರ್ಣ ಆರಾಮಾದ ದತ್ತೋಬರಾವ ಎದ್ದ ಕುಂತ ಆರಾಮಾತು. ಏನಪ್ಪಾ ಭಾಳ ತ್ರಾಸಾಯ್ತು ಅಂತ ಮಂದಿ ಅವನು ಮಾತಾಡ್ಸಕ್ ಬರಕತ್ರು. ಅವನಂದ, ನನಗೆಲ್ಲ ತ್ರಾಸಿಗೆ ತಂದವ, ಒಂದು ಎಳ್ಳಷ್ಟು ನನಗೆ ನೋವಾಗಿಲ್ಲ, ಒಂದಿಷ್ಟು ನಾನು ಒದ್ದಾಡಿಲ್ಲ, ನನಗೇನು ನೋವು ಅನುಭವ ಅನ್ನೋದೇ ಇಲ್ಲ. ನಾ ಏನಾರ ಊರಿಗೆ ಹೋಗಿದ್ದೆ ಅಂದ್ರೆ ತ್ರಾಸ ಆಕಿತ್ತು, ಅಟ್ಟ ಅಲ್ಲ, ಇವತ್ತಿಗೆ ನನ್ನ ತಿಥಿ ಮಾಡ್ಬೇಕಾಗಿತ್ತು. ಸಿದ್ಧಾರೂಢ ಮುಂದಿಂದ ಕಂಡ ನನಗೆ 4 ದಿನ ನೀವು ಊರಿಗೆ ಹೋಗಬಾರ್ದು, ಇಲ್ಲೇ ಇರ್ಬೇಕಂತ ಇಟ್ಕೊಂಡಾರ. ಯಾಕಂದ್ರ ಮಠದ ಒಳಗೆ ಯಮನ ಪ್ರವೇಶ ಸಹಿತ ಇಲ್ಲ. ಅದಕ್ಕೆ ನನ್ನ ಮ್ಯಾಲಿನ ಕರುಣದಿಂದ ಅವ್ರು ನನ್ನ ಉಳಿಸಿಕೊಂಡು ಬದುಕಿಸಿದ್ರು ಅಂತ ಕಣ್ಣೀರು ಹಾಕುವಂತ ದತ್ತೋಬ್ರಾವ್ ಹೇಳಿದ. ಅವಾಗ ಸಿದ್ಧಾರೂಢರ ಹತ್ರ ಹೊಳ್ಳಿ ಬಂದು ಹೋಗ್ಲಿಕ್ಕೆ ಅಪ್ಪಣೆ ಕೇಳಿದ್ರಂತ. ಸಿದ್ಧಾರೂಢರಂದ್ರು, ದತ್ತೋಬ್ರಾವ್ ಏನು ಚಿಂತೆ ಮಾಡಬೇಡ್ರಿ, ಆ ಏನು ಕೆಟ್ಟ ರಕ್ತ ಮೂಗನಾಗಿಂದ ಹೋಗಿತ್ತಲ್ಲ ಅದು ನಿಮ್ಮ ಒಳಗಿದ್ದಂಥ ಅಪಮೃತ್ಯು ರಕ್ತದ ರೂಪದೊಳಗೆ ಹರಿದು ಹೋಗಿತ್ತು ಅಂತ ತಿಳ್ಕೊಳ್ರಿ, ಇನ್ನು ನಿಮಗೇನು ಸಮಸ್ಯೆ ಇಲ್ಲ, ಆನಂದದಿಂದ ಹೋಗಿ ಬರ್ರಿ ಅಂತ ಆಶೀರ್ವಾದ ಮಾಡಿ ಕಳಿಸಿದ್ರು. ಏನಾರ ಗುರುಗಳು ಹೇಳ್ಯಾರಂದ್ರ ಹೊಳ್ಳಿ ನಮ್ದ ನಾವು ಅವ್ರ ಮುಂದೆ ಹೇಳ್ಕೊಂತ ಕುಂದ್ರಬಾರ್ದು. ಮುಂದೆ ಏನೋ ಇರ್ತತಿ, ಅದನ್ನ ತಪ್ಸಾಕ ಅವರು ಏನಾರ ಹೇಳಿರ್ತಾರ, ಅದಕ್ಕೆ ಅವರು ಹೇಳಿತ್ತದು ಆಯ್ತ್ರಪ್ಪ ಅಂತಂದು ಒಪ್ಕೊಂಡು ನಡೆಯೋದ ನಮ್ಮ ಕರ್ತವ್ಯ ಇರ್ತದೆ. ಅಷ್ಟೇ ಅಲ್ಲ, ಮುಂದಿಂದ ಅವ್ರ ಮಾತು ಮಿಕ್ಕಿ ಹೋದ್ವಿ ಅಂದ್ರೂ ನಮ್ಮನ್ನ ಹೆಂಗೆ ತಗೋಬೇಕನ್ನೋದು ಒಂದೊಂದು ಸಣ್ಣ ಘಟನಾ ಹೇಳ್ತೀವಿ. ಗೊಂದಾವಲೆ ಬ್ರಹ್ಮಚೈತನ್ಯ ಮಹಾರಾಜರು ಅವ್ರ ಕಡೆಗೆ ಇಲ್ಲಿ ಗದಗಿಂದು ಒಬ್ಬ ದೊಡ್ಡ ಪ್ರಸಿದ್ಧ ನ್ಯಾಯವಾದಿಗಳು ಅವ್ರು ಹೋಗಿದ್ರಂತ ಅವ್ರ ದರ್ಶನಕ್ಕೆ.
2-3 ದಿನ ಇದ್ರು, ರಜೆ ಇತ್ತು. ಇನ್ನು ನಾಡಿದ್ದ ಕೋರ್ಟ್ ಚಲೋ ಆಗ್ತತಿ, ಇನ್ನು ಅಪ್ಪುಗಳ ಅಪ್ಪಣೆ ತಗೊಂಡ ನಾ ಹೋಗ್ಬೇಕಂತ ಬಂದ ನಮಸ್ಕಾರ ಮಾಡಿ, ಅಪ್ಪ ನಮಗೆ ಇವತ್ತು ಸಾಯಂಕಾಲ ರೈಲ್ ಐತ್ರಿ, ನಾವು ಹೋಗ್ತೀವ್ರಿ. ಅಜ್ಜವ್ರಂದ್ರೆ ಹೋಗಂಗಿಲ್ಲ. ಮಹಾರಾಜರು ಒಪ್ಪಿಗೆನೇ ಕೊಡ್ಲಿಲ್ಲ. ಇಲ್ಲ, ನೀವು ನಾಳೆಗೆ ಹೋಗಬಾರ್ದು, ನಾಡದ್ದು ಹೋಗೋದಂತ ಅಪ್ಪುಗಳ ಅಪ್ಪಣೆ ಕೊಟ್ಟರು. ಭಾಳ ಇವ್ರು ಹಠ ಮಾಡಿ, ಇಲ್ರಿಪ್ಪ ಅಲ್ಲಿ ಹೋಗ್ಲಿಲ್ಲ ಅಂದ್ರೆ ನಮ್ದು ಭಾಳ ಸರ್ಕಾರಿ ನೌಕರಿ ತೆಗೆದು ಹಾಕ್ತಾರ್ರಿ, ಮ್ಯಾಲಿನ ಅಧಿಕಾರಿಗಳು ಒತ್ತಡ ಏನೇನು ಹೇಳಾಕತ್ರು. ಭಾಳ ಮತ್ತೆ ಹಠ ಮಾಡಿದ ಮ್ಯಾಲ ಒಂದ್ ಸರಿ ಹೇಳ್ತಾರೆ, 2 ಸರಿ ಹೇಳ್ತಾರೆ. ಆಯ್ತಪ್ಪ ನಿಮ್ಮ ಇಚ್ಛಿದ್ದಂಗೆ ಹೋಗ್ರಿ ಅಂತಂದ್ರು. ಆಯ್ತು, ರಾತ್ರಿ ಒಬ್ಬ ಬಾಡಿಗೆ ಗಾಡಿ ಅವಾಗ ಬುಕ್ ಮಾಡಿದ್ರು, ಎತ್ತಿನ ಚಕಡಿ. ಅವಾಗ ಎತ್ತಿನ ಗಾಡಿ ಮ್ಯಾಲ ಅದು ಅಲ್ಲಿಂದ ರೈಲ್ವೆ ಸ್ಟೇಷನ್ ಭಾಳ ದೂರ ಇತ್ತು. ಚಕಡಿ ಮ್ಯಾಲ ಹೋಗಿ ಹೋಗೋದು ವ್ಯವಸ್ಥೆ ಮಾಡಿಕೊಂಡ್ರು. ರಾತ್ರಿ ಅವ್ರ ಜೊತೆಗೆ ಒಬ್ಬರನ್ನ ಸಹಾಯಕರು ಕರ್ಕೊಂಡು ಇಬ್ಬರು ಕೂಡ ಹತ್ತಿದ್ರ ಚಕಡಿ ಗಾಡಿಯಾಗ. ಅವ ಎತ್ತು ಹೊಡಿಯಾಕತ್ತ. ಇವರು ಭಾಳ ದೂರದ ದಾರಿ, ಆ ಮೆತ್ತಗೆ ಹುಲ್ಲು ಹಾಸಿದ್ದ, ಮ್ಯಾಲ ಹಾಸಿಗೆ ಹಾಸಿದ್ದ, ಒಳ್ಳೆ ಇವ್ರನ್ನ ಮೆತ್ತಗ ಅದು ಚಕಡಿ ಹಿಂಗ ಹಿಂಗ ಮಾಡ್ಬಿಡದ, ಜೋಕಾಲಿ ಹಾಕಿ ತೊಟ್ಲಾಗ ತೂಗದಂಗ ಆಗಕತ್ತು. ಇವಾಗ ನಿದ್ದೆ ಹತ್ತಿ ಇಬ್ಬರಿಗೂ. ಇವ್ರಿಗೆ ನಿದ್ದೆ ಹತ್ತಿದ ಕೂಡಲೇ ಮಾತಾಡ್ಕೊಂತಿದ್ರ ಅವ ಚಕಡಿ ಹೊಡೆಯವ, ಅವನು ಮಾತಾಡ್ತಾನೆ. ಇವ್ರು ಇಬ್ರು ಮಕ್ಕೊಂಡ್ ಕೂಡಲೇ ಅವಂಗೂ ನಿದ್ದೆ ಜೋಲಿ ಬಂದಂಗ ಆತ್ರಿ ಚಕಡಿ ಹೊಡೆಯವಾಗ. ಅವನು ಮಕ್ಕೊಂದ, ಅವನು ಮಕ್ಕೊಂಡ, ಇವರು ಮಕ್ಕೊಂಡ್ರು. ಎತ್ತ ತಾನ ಹೊಂಟು ಹೋದು ಹೋದು ರೈಲ್ವೆ ಸ್ಟೇಷನ್ಗೆ ಬಂದು ಎತ್ ನಿಂತರು. ಇವು 3 ಮಂದಿ ಗೊರಕೆ ಹೊಡಿಯಕತ್ಯಾರ. ಅವು ಎತ್ ನೋಡಿದ್ವು ನೋಡಿದ್ವು, ಹೊಳ್ಳಿ ತಿರುಗಿದ್ವು. ಅವು ಮತ್ತೆ ಹೊಳ್ಳಿ ಎಲ್ಲಿಗೆ ಬಂದ್ವಪ್ಪ ಅಂದ್ರೆ ಸೀದಾ ಬ್ರಹ್ಮಚೈತನ್ಯ ಆಶ್ರಮಕ್ಕೆ ಮಠಕ್ಕನ ವಾಪಸ್ ಬಂದ್ವು. ಅವು ಬರಗುಡದ ಬೆಳಗಿನ ಜಾವ ನಸಕ ಚುಮ್ಮು ಚುಮ್ಮು ಬೆಳಕು ಹರಿದಿತ್ತ. ಮಹಾರಾಜರು, ಗೊಂದಾವಲಿ ಮಹಾರಾಜರು ಬೇವಿನ ಕಡ್ಡಿಯಿಂದ ಹಲ್ ತಿಕ್ಕೋ ಅಂತ ಹೊರಗೆ ಬಂದಿದ್ರು. ಇವ್ರ ಚಕಡಿ ಎದುರಿಗೆ ಬಂತು, ಎದುರಿಗೆ ಬಂತು. ಅವು ಇನ್ನೂ ನಿದ್ದಿನ ಹೊಡೆಯಕತ್ತಿದ್ದು. ಇವ್ರು ಅವ್ರ ಹೆಸರಲ್ಲೇ ಕೂಗಿ ಎಬ್ಸಿದ್ರಂತ. ಅವು ಗಾಬರಿಯಾಗಿ ಎದ್ದು ಎದ್ದು ನೋಡ್ತಾರ, ಹೊಳ್ಳಿ ಮಠಕ್ಕ ಬಂದೈತ್ರಿ ಆ ಚಕಡಿ. ನಾವ್ ಇಲ್ಲಿ ಯಾಕಂದ್ರು, ಮತ್ತೆ ನೀವು ಇಲ್ಲಿ ಯಾಕಂತ ನಾ ಕೇಳ್ಬೇಕು, ನೀವ್ಯಾಕೆ ಕೇಳಕತ್ತೀರಿ? ಸ್ಟೇಷನ್ ಮತ್ತು ನಾಳೆ ಊರಿಗೆ ಹೋಗಬೇಕು. ಅವಾಗ ಅವ್ರಿಗೆ ಮೈ ಮೇಲೆ ಎಚ್ಚರ ಬಂತು, ಹೌದ್ರಿ ಮಹಾರಾಜ್, ನಿಮ್ಮ ಮಾತು ಮೀರಿ ನಾವು ಹೋದ್ವಿ, ಮತ್ತೊಂದು ನಮ್ಮ ಹಣೆ ಬರ ಎಳ್ಕೊಂಡು ಬಂತು, ನಿಮ್ಮ ಅಪ್ಪಣೆ ಮತ್ತೆ 2 ದಿನ ಇರ್ತೀವ್ರಿ ಅಂತ ಮತ್ತೆ ಇದ್ದು ಹೋದ್ರು ಅಂತ ಒಂದು ಘಟನಾ ಬರ್ತದೆ. ಹೇಳೋ ತಾತ್ಪರ್ಯ ಏನಪ್ಪಾ ಅಂದ್ರೆ, ಶಿಷ್ಯರ ಲಕ್ಷಣ ಗುರು ಆಜ್ಞಾ ಪರಿಪಾಲನ, ಇದೇ ನಿಜವಾದ ಕರ್ತವ್ಯ ಅನ್ನುವಂಥ ಮಾತನ್ನು ಹೇಳ್ತಾ ನಾಲ್ಕು ನುಡಿ ಪುಷ್ಪಗಳನ್ನು ಸದ್ಗುರು ಚರಣದಲ್ಲಿ ಸಮರ್ಪಿಸ್ತೇವೆ. ಹರಿ ಓಂ ತತ್ಸತ್.